ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ.
ಪಿಯುಸಿ ದ್ವಿತೀಯ ಪರೀಕ್ಷೆಯ ಕಲಾ ವಿಭಾಗದಲ್ಲಿ 5ನೇ ಸ್ಥಾನ ಪಡೆದ ವಿದ್ಯಾರ್ಥಿನಿ ಕುಮಾರಿ ನಾಗವೇಣಿ ರಾಯಚೂರು ಅವರ ಮನೆಗೆ ಹುಬ್ಬಳ್ಳಿ ಸೆಂಟ್ರಲ್ ಮತಕ್ಷೇತ್ರದ ಶಾಸಕರಾದ ಮಹೇಶ್ ತೆಂಗಿನಕಾಯಿ ತೆರಳಿ ಅವರನ್ನು ಅಭಿನಂದಿಸಿ ಸನ್ಮಾನಿಸಿ ಮಾತನಾಡಿದರು.
ಕೆಲಸವನ್ನ ನಾಗವೇಣಿ ರಾಯಚೂರು ಮಾಡಿದ್ದಾರೆ. ಇಡೀ ನಮ್ಮ ಹುಬ್ಬಳ್ಳಿ ಜನತೆ ಪರವಾಗಿ ನಾವು ಅನೇಕ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಕಾಲೇಜ್ ಹುಡ್ಕೊಂಡು ಹೋಗ್ತೇವೆ. ಅಂದ್ರೆ ಫೀಸನ್ನು ಸಿಕ್ಕಾಪಟ್ಟೆ ದೊಡ್ಡ ಅಮೌಂಟ್ ಕೊಟ್ಟು, ಲಕ್ಷಗಟ್ಟಲೆ, 2 ಲಕ್ಷ ಕೊಟ್ಟು, ಆಮೇಲೆ ನಮ್ಮ ಕಡೆ ಈಗ ಸಾಕಷ್ಟು ಜನ ಬರ್ತಾರೆ, ನಮ್ಗೆ ಆ ಕಾಲೇಜ್ ಅಡ್ಮಿಷನ್ ಕೊಡ್ಸರಿ, ಈ ಕಾಲೇಜ್ ಅಡ್ಮಿಷನ್ಸ್ ಕೊಡ್ಸರಿ ಅಂತ ಬರ್ತಾರೆ. ಆದ್ರೆ ಇವತ್ತು ಎಲ್ಲರಿಗೂ ಒಂದು ರೋಲ್ ಮಾಡೆಲ್ ಥರ ನಾಗವೇಣಿ ಆಗ್ಯಾಳ. ಇವತ್ತು ಒಂದು ಸರ್ಕಾರಿ ಕಾಲೇಜ್ನಲ್ಲಿ, ಪದವಿ ಪೂರ್ವ ಕಾಲೇಜ್ನಲ್ಲಿ ಕಲಿತು, ಅದು ವಿಶೇಷವಾಗಿ ನಮ್ಮ ಶೋಭಾ ಮೇಡಮ್ ಅವರು, ನಾನು ಅನೇಕ ಸಂದರ್ಭದಲ್ಲಿ ಹೋಗಿದ್ವಿ, ನಮ್ಮೆಲ್ಲ ಅಧ್ಯಕ್ಷರು ಅದಾರ, ನಮ್ಮ ವೀರಪ್ಪರ ಅದಾರ, ರಾಜು ಅದಾರ, ನಮ್ಮ ಸಿದ್ದು ಮೊಗ್ಲಿ ಶೆಟ್ರು, ಈಶ್ವರ್ ಗೌಡ್ರು, ಉಳಿದಂತೆ ನಮ್ಮ ಧಾರವಾಡ ಅವರು ಅದಾರ, ಉಳಿದಂತೆ ಎಲ್ಲರೂ ಕೂಡ ನಾವು ಅನೇಕ ಸಂದರ್ಭದಲ್ಲಿ ಹೋಗಿದ್ದೆ. ನಾನು ಬಹುಶಃ ಆ ಕಾಲೇಜ್ನಾಗ ಒಂದ್ಸಲ ನಾನು 1 ತಾಸು 2 ತಾಸು ಕೂತಿದ್ದೆ. ನಾನು 2 ತಾಸು ಕುಂತು ಎಲ್ಲ ಸ್ಟೂಡೆಂಟ್ಸ್ ಜೊತೆನೂ ಇಂಟ್ರಾಕ್ಷನ್ ಎಲ್ಲ ಮಾಡುವಂಥದ್ದಾಗಿತ್ತು. ಇವತ್ತು ನನ್ಗೆ ಖುಷಿ ತರ್ತಕ್ಕಂಥ ಸಂಗತಿ ಅಂದ್ರೆ ಸರ್ಕಾರಿ ಕಾಲೇಜು. ಯಾಕಂದ್ರೆ ನಾ ಯಾಕೆ ಹೆಮ್ಮೆಯಿಂದ ಹೇಳ್ತೇನೆ ಅಂದ್ರೆ, ನಾನು ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಶಾಲೆ ನಂಬರ್ 2 ಸರ್ಕಾರಿ ಶಾಲೆ ಒಳಗೆ ಕಲ್ತು ಮುಂದೆ ಆಟೋಮೊಬೈಲ್ ಇಂಜಿನಿಯರ್ ಮಾಡಿ ಇವತ್ತು ಈ ಫೀಲ್ಡ್ನಲ್ಲಿ ಬಂದೇವೆ. ಆದ್ರೆ ಕಲ್ತಿದ್ದು ಒಂದು, ಬಂದಿದ್ದು ಒಂದು, ನಮ್ದೆಲ್ಲ ಸತ್ಯಕ್ಕೆ ಒಳ್ಳೆ ವಾಪಸ್. ಹೀಗಾಗಿ ಇವತ್ತು ಸರ್ಕಾರಿ ಶಾಲೆಗಳು ಯಾವುದಕ್ಕೂ ಕಮ್ಮಿ ಇಲ್ಲ ಅಂತಕ್ಕಂಥದ್ದನ್ನ ಶೋಭಾ ಮೇಡಮ್ ಅವ್ರ ಮುಖಾಂತರ ಅವ್ರ ವಿದ್ಯಾರ್ಥಿನಿಯಾಗಿರ್ತಕ್ಕಂಥ ನಾಗವೇಣಿ ಅವರು ಬಹಳ ಅತ್ಯುತ್ತಮವಾಗಿ ಇವತ್ತು ಮಾರ್ಕ್ಸ್ ಅನ್ನು ತೆಗೆದುಕೊಂಡ ಮುಖಾಂತರ 5ನೇ ರ್ಯಾಂಕನ್ನು ಇಡೀ ಕರ್ನಾಟಕಕ್ಕೆ 5th rank ಬಂದಾರ. ಬಹಳ ಒಳ್ಳೆ ರೀತಿಯಾದಂಥ ಸಂದೇಶ ಆಗೈತಿ. ಮತ್ತು ಇದೀಗ ತಾನೇ ಮಾತಾಡಿಲ್ಲ ಅನೇಕ ವಿಷಯಗಳನ್ನ, that's very truth, 100% truth ಇರ್ತಕ್ಕಂಥ ವಿಷಯ ಹೇಳಿದ್ದಾರೆ. ಇವತ್ತು ಅನೇಕ ಡ್ರಾಪ್ಔಟ್ಗಳು ಆಗ್ತಾ ಇದ್ದಾವೆ ಸ್ಕೂಲ್ನಲ್ಲಿ. ಬರ್ತಕ್ಕಂಥ 7th ಆದ ಕೂಡಲೇ ಸಾಕಷ್ಟು ವಿದ್ಯಾರ್ಥಿನಿಯರು ಬಿಟ್ಬಿಡ್ತಾರ, 10th ಆದ ಕೂಡಲೇ ಸಾಕಷ್ಟು ವಿದ್ಯಾರ್ಥಿನಿಯರು ಬಿಡ್ತಾರ. ಹೇಳುವಷ್ಟು ಸರ್ಕಾರದ ಕಡೆಯಿಂದಾಗ್ಲಿ ನಮ್ಮ ಕಡೆಯಿಂದಾಗ್ಲಿ ಮಾಡ್ತೀವಿ, ಬಟ್ ಯಾವ್ದಾವ್ದೋ ಕಾರಣಕ್ಕೆ ಡ್ರಾಪ್ ಔಟ್ ಆಗುವಂಥದ್ದಾಗತ್ತೆ. ಬಟ್ ಇವತ್ತು ಅವರೆಲ್ಲರಿಗೂ ಕೂಡ ಒಂದು ರೋಲ್ ಮಾಡೆಲ್ ಆಗೋ ರೀತಿ, ಹೆಂಗೆ ನಮ್ಗೆಲ್ಲರಿಗೂ ಸ್ವಾಮಿ ವಿವೇಕಾನಂದರು ರೋಲ್ ಮಾಡೆಲ್ ಆಗಿದ್ರು, ಆ ಥರ ಆ ರೀತಿಯಾದಂಥ ಎಲ್ಲ ವಿದ್ಯಾರ್ಥಿನಿಯರಿಗೆ ಇವತ್ತು ನಾಗವೇಣಿ ಅವರು ಒಂದು ರೋಲ್ ಮಾಡೆಲ್ ಆಗಿ ಬಂದಿದ್ದಾರೆ. ಇವತ್ತು ಅವ್ರು ಮಾತಾಡ್ತಕ್ಕಂಥ ವಿಷಯಗಳು ಬಹಳ ಎಷ್ಟು ಅದ್ಭುತವಾಗಿ ಅಂತಂದ್ರೆ ಯಾರೋ ಒಂದು ಪಾಲಿಟಿಷಿಯನ್ ಕೂಡ ಮಾತಾಡೋಕೆ ಸಾಧ್ಯ ಇಲ್ಲ. ಅಂದ್ರೆ ಹೃದಯಾಳದಿಂದ ಏನಂತಾರಲ್ಲ ಆ ರೀತಿಯಾಗಿ ಅವರು ಹೃದಯಾರ್ಥದ ಮಾತಾಡೋದು ಅವ್ರು ಮಾತಾಡಿದ್ದಾರೆ. ನಾವು ಒಂದು ನಿನ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ, ನಿನ್ನ ಎಜುಕೇಶನ್ ಎಲ್ಲಿ ಮಟ್ಟ ಮಾಡ್ತಿ, ನಾವೆಲ್ಲರೂ ನಿಮ್ಗೆ ಸಪೋರ್ಟ್ ಮಾಡ್ತೀವಿ. ಯಾವುದೇ ರೀತಿಯಾದಂಥ ಇದಿಲ್ಲ, ಯಾವುದೂ ತೊಂದರೆ ಆಗುವಂತಿಲ್ಲ, 100% ಮಾಡು. ಇನ್ನೂ ಮುಂದಿನ ದಿನಮಾನಗಳಲ್ಲಿ ಯಾವ ಕಾಲೇಜ್ ಹೋಗ್ತೈತಿ, ಹೆಂಗೆ ಶೋಭಾ ಮೇಡಮ್ ಅವ್ರು ನಾನು ನೋಡೇನೆ ಅಲ್ಲಿ ಕಾಲೇಜ್ನಾಗ ಹೋದಾಗ ಅವ್ರು ಎಲ್ಲ ಮಕ್ಕಳನ್ನು ತಮ್ಮ ಮಕ್ಕಳ ಜೊತೆನೆ ಇದ್ದವ್ರ ಜೊತೆನೆ ಸಾಕ್ತಾರಲ್ಲ, ಎಲ್ಲರೂ ಜೊತೆಗೆ ಹೋದ ಪ್ರತಿಯೊಬ್ಬರು ಹಿಡ್ಕೊಂಡು ಕುಂದರ್ಸೋದು ಕಲ್ಸೋದು ಹಿಡ್ಕೊಂಡು ಭಾಳ ನಾರ್ಮಲಿ ನಾವು ಸರ್ಕಾರಿ ಶಾಲೆ ಅನ್ಕೊಳ್ಳೋ ಒಂದ್ಸಲ ಅಸಡ್ಡೆ ಮಾಡುವಂಥದ್ದು ಆಗುತ್ತೆ, ಕಾಲೇಜ್ ಅಂದ್ರೆ ಒಂಥರ ಬೇರೆ ಒಳಗೆ ನೋಡುವಂಥದ್ದಾಗುತ್ತೆ. ಆದ್ರೆ ನಾನು ವಿಶೇಷವಾಗಿ ಇವ್ರ ಕಾಲೇಜ್ನಾಗ ನೋಡಿದ್ದೆ ಅಂತಂದ್ರೆ ಮೇಡಮ್ ಅವರು ಭಾಳ ಅಂದ್ರೆ ಭಾಳ ಮಕ್ಕಳ ಬಗ್ಗೆ ವಿಶೇಷವಾದಂಥ ಮುತುವರ್ಜಿ ವಹಿಸೋದು, ಆಮ್ಯಾಗ ಎಜುಕೇಷನಿಗೆ ಹೈಯೆಸ್ಟ್ ಸಪೋರ್ಟ್ ಮಾಡ್ತಕ್ಕಂಥ ಕೆಲಸ, ಅವ್ರ ಇಡೀ ಟೀಮು ಭಾಳ ಒಳ್ಳೆ ರೀತಿಯಲ್ಲಿ ಕೆಲಸ ಕಾರ್ಯ ಮಾಡಿಸಿ. ಅದ್ರ ಜೊತೆಗೆ
ರಜಾ ಕೊಟ್ಟರು ಮನ್ಯಾಗ ಇರುದಿಲ್ಲ ರೀ 2 ತಿಂಗಳು. ಎಲ್ಲ ಸ್ಕೂಲ್.
ನೋಡಿ, ಅಂದ್ರೆ ಮಕ್ಕಳಿಗೆ ಒಂದು ವಿದ್ಯೆ ಕೊಡಿಸೋದಂಥದ್ದು ಬಹಳಷ್ಟು ರೋಲ್ ಮಾಡೆಲ್ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಶೋಭಾ ಮೇಡಮ್ ಅವ್ರು ಮಾಡಿದ್ದಾರೆ. ಅದ್ರ ಜೊತೆಗೆ ನಮ್ಮ ಟೀಮ್ ಏನಿದೆ ಅಲ್ಲೇ ಕಾಲೇಜಿಗೆ ಇರ್ತಕ್ಕಂಥ ಟೀಮು, ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಬೀರಪ್ಪ ಅವರು ಮತ್ತೆಲ್ಲ ಸದಸ್ಯರು, ಅವರು ಇವರೆಲ್ಲರೂ ಅಷ್ಟು ಸದಸ್ಯರು ಕೂಡ ಒಂದು ಒಳ್ಳೆಯ ಅವ್ರಿಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದಾರೆ. ಇಲ್ಲಾಂದ್ರೆ ಏನ್ ತೆರಿಗೆ ಕ್ವಾಣ್ಕೆರಿಗೆ ಅಂತಂದ್ರೆ ಹಂಗೆ ಆಗ್ಲಾರ್ದನ ಎರಡೂರು ಸೇರಿಸಿ ಅವ್ರಿಗೆ ಏನೇನು ಬೇಕೋ ಅವೆಲ್ಲ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಈಗ ನಾಗವೇಣಿ ಮುಂದಿನ ದಿನಮಾನಗಳಲ್ಲಿ ಇವತ್ತು ನಮ್ಮ ಕರ್ನಾಟಕಕ್ಕೆ, ನಮ್ಮ ಇಡೀ ಹುಬ್ಳಿಗೆ ಕೀರ್ತಿ ತರ್ತಕ್ಕಂಥ ಕೆಲಸವನ್ನು ನೀನು ಮಾಡಿದಿ. ನಿನಗೆ ಎಲ್ಲರ ಪರವಾಗಿ ಮತ್ತೊಮ್ಮೆ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ. ನಾನು ಹೇಳೋದಿಷ್ಟ, ನೀನು 100% ನೀನೇನು ಪೊಲಿಟಿಕಲ್ ಲೈಫಿಗೆ ಬರ್ಬೇಕಂತಿ, at any cost by hook or crook ಬಾ, ನಮ್ಮ ಪಾರ್ಟಿ ಜೊತೆನೇ ಕರ್ಕೊಂಡು ನಾವು ಹೋಗೋ ಕೆಲಸನ ಮಾಡ್ತೀವಿ. ಯಾಕಂದ್ರೆ ನರೇಂದ್ರ ಮೋದಿಯವರು ವಿಷನ್ ಇದೆ, ಬಹುಶಃ ನಿನ್ನೆ ನೋಡೇ ಮಾಡ್ಯಾರ ಏನೋ ಗೊತ್ತಿಲ್ಲ ನನಗೆ ಅವ್ರು ಒಳ್ಳೆ ವಾಪಸ್. ಇವತ್ತ ಲಾಸ್ಟ್ ಮೊನ್ನೆ ಅಮೆಂಡ್ಮೆಂಟ್ ಆಯ್ತು, 33% ರಿಸರ್ವೇಷನ್ ಫಾರ್ ವುಮೆನ್ ಅನ್ನುವಂಥದ್ದಾಗೈತೆ. 33% ರಿಸರ್ವೇಷನ್ ಮಹಿಳೆಯರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಅಕ್ಕರು ಬಂದಾರ ಈಗ ಇಲ್ಲಿ, ಸೇಮಕ್ಕರು 33% ಆಗಿದ್ದಾರೆ, ಸಿದ್ದಣ್ಣ ಬರಲಿಲ್ಲ ಒಳಗೆ, ಅಕ್ಕರು ಬಂದಾರ ಒಳ್ಳೆ ವಾಪಸ್. ನೆಕ್ಸ್ಟ್ ಟೈಮ್ ಅಂದ್ರೆ ಇಂಪ್ಲಿಮೆಂಟ್ ಆದ ತಕ್ಷಣ ಇಲೆಕ್ಷನ್ ಆಯ್ತು ಅಂತಂದ್ರೆ ಸದ್ಯ ಇದ್ದಿದ್ರ ಪ್ರಕಾರ 79 ಜನ ಮಹಿಳೆಯರು MLA ಆಕಾರ ಕರ್ನಾಟಕದಾಗ. ಈಗ 4-6 ಜನ ಅದಾರ ನಮ್ಮಲ್ಲಿ ಇರೋರು, 6 7 ಜನ ಅದಾರ ಅಷ್ಟೇ. MP ಹೋದ್ವಿ ಅಂತಂದ್ರೆ ಔಟ್ ಆಫ್ 544 189, 189 ಜನ MPಗಳು ಹಾಕಾರ, ಮಹಿಳೆಯರು ಹಾಕಾರ ಪೂರ್ತಿ ಆಗತಕ್ಕಂಥ ಸಂದರ್ಭನ ಇವತ್ತು ಬಹುಶಃ ಮೋದಿಯವರು ಇದನ್ನೆಲ್ಲ ಯೋಚನೆ ಮಾಡೇ ಮಾಡ್ಯಾರ. ಅಂದ್ರೆ ಮಹಿಳಾ ಶಕ್ತಿ ಬಹಳ ದೊಡ್ಡದಾಗಿರ್ತಕ್ಕಂಥ ಶಕ್ತಿ ನಮ್ಮ ದೇಶದಲ್ಲಿ, ಅವ್ರಿಗೆ ಸಪೋರ್ಟಿವ್ ಮಾಡಬೇಕು ಅನ್ನೋಂಥ ಕಾರಣ ಇಟ್ಕೊಂಡು ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಎಲ್ಲ ಕಾರ್ಯ ಆಗೈತಿ. ನಿನಗೆ ಹೋಲ್ ಹಾರ್ಟೆಡ್ಲಿ ನಾವು welcome ಮಾಡ್ತೀವಿ. ಎಜುಕೇಶನ್ ಮಾಡ್ತಾ ಮಾಡ್ತಾ ಮಾಡು, ಇನ್ ಬಿಟ್ವೀನ್ ನಾವು ನಮ್ಮ ಪಾರ್ಟಿ ಕರ್ಕೊಂಡು ನಿನ್ನ ಕೆಲಸಕ್ಕೂ ಕೊಡ್ಸೋಂಥದ್ದನ್ನ ಮಾಡ್ತೀವಿ. ಸ್ಲೋಲಿ ಎಕ್ಸ್ಪೀರಿಯನ್ಸ್ ತಗೊಂಡು ಒನ್ಸ್ ನಿನ್ನ ಎಜುಕೇಶನ್ ಎಲ್ಲ ಕಂಪ್ಲೀಟ್ ಆದಮೇಲೆ ನಿನ್ಗೆ ಏನು ಬೇಕು ಹೇಳೋ, ನಾವೆಲ್ಲ ರೀತಿ ಹೆಲ್ಪ್ ಮಾಡ್ತೇವೆ. All the best.